Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಬಾದಾಮ್ ಪುರಿ ರೆಸಿಪಿನ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಬಾದಾಮ್ ಪುರಿ ಮಾಡಿದ್ರೆ ಬಾಯಲ್ಲಿ ಹಾಗೆ ಕರ್ಗೋಗ್ಬಿಡುತ್ತೆ ಮತ್ತು ತುಂಬ ಗರ್ಗರಿಯಾಗಿರುತ್ತೆ. ಎಷ್ಟೇ ದಿನ ಇಟ್ಟರು ಇದೇ ಥರ ಜ್ಯೂಸಿಯಾಗಿ ಗರ್ಗರಿಯಾಗಿರೋ ಥರ ಬಾದಾಮ್ ಪುರಿನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಬಾದಾಮ್ ಪುರಿಗೆ ಮೊದಲಿಗೆ ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ತೋರಿಸ್ತಾ ಇರೋ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈ ಸಣ್ಣ ಕಪ್ಪಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಬಾದಾಮ್ ಪುರಿ ಆಗುತ್ತೆ ನಾನು ಮಾಡೋ ಥರದ್ದು. ಅದಾದ ನಂತರ ಒಂದು ಪಿಂಚ್ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಎರಡು ಮೂರು ಪಿಂಚ್ ಆಗುವಷ್ಟು ಅರ್ಶಿನದ ಪುಡಿ ಕಲರ್ಗೋಸ್ಕರ, ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ಫುಡ್ ಕಲರ್ ಹಾಕೋದು ಬೇಡ ಅಂತ ಹೇಳಿ ಅರ್ಶಿನದ ಪುಡಿ ಯೂಸ್ ಮಾಡಿದ್ದೀನಿ. ಬೇಕಾದರೆ ಆರೆಂಜ್ ಫುಡ್ ಕಲರ್ ಕೂಡ ಉಪಯೋಗಿಸ್ಬೋದು. ಇದೆಲ್ಲನೂ ಡ್ರೈ ಮಿಕ್ಸ್ ಮಾಡಿಕೊಂಡು ಎರಡು ಚಮಚ ಆಗುವಷ್ಟು ಬಿಸಿ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬದಲಾಗಿ ತುಪ್ಪ ಕೂಡ ಉಪಯೋಗಿಸ್ಬೋದು. ಈ ಥರ ಬಿಸಿ ಎಣ್ಣೆನ ಹಾಕಿ ಮಿಕ್ಸ್ ಮಾಡೋದ್ರಿಂದ ಬಾದಾಮ್ ಪುರಿ ತುಂಬ ಗರ್ಗರಿಯಾಗಿ ಚೆನ್ನಾಗಿ ಬಂದಿರುತ್ತೆ, ಗಟ್ಟಿ ಆಗೋದಿಲ್ಲ. ಎಣ್ಣೆ ಹಾಕಿದ ನಂತರ ಇದೆಲ್ಲನೂ ಮತ್ತೆ ಒಂದ್ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡಿದ್ದೆಲ್ಲ ಆದ ನಂತರ ಈ ಥರ ಉಂಡೆ ಕಟ್ಟಕ್ಕೆ ಬಂದರೆ ಹದ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ. ತುಂಬ ನೀರು ನೀರು ಥರ ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೊಂಡ್ರೆ ಪೂರಿ ತುಂಬ ಗರ್ಗರಿಯಾಗಿ ಬರೋದಿಲ್ಲ, ಸಾಫ್ಟಾಗಿಬಿಡುತ್ತೆ. ಈಗ ನೋಡಿ ಹಿಟ್ಟನ್ನು ಕಲಸಿದಾಯಿತು. ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಪಾಕ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ನಾನು ಯಾವ ಕಪ್ಪಲ್ಲಿ ಎರಡು ಕಪ್ಪು ಮೈದಾ ಹಿಟ್ಟನ್ನು ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಎರಡು ಕಪ್ ಸಕ್ಕರೆಗೆ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಬೇಕು, ಅಥವಾ ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕಿದ್ರೂ ಕೂಡ ನಡೆಯುತ್ತೆ. ಸಕ್ಕರೆ ಪೂರ್ತಿಯಾಗಿ ಕರಗೋವರೆಗೂ ಉರಿನ ಕಡಿಮೆನೇ ಇಟ್ಕೊಳ್ಬೇಕು. ಸಕ್ಕರೆ ಕಂಪ್ಲೀಟಾಗಿ ಕರಗದ ನಂತರ ಉರಿನ ಜಾಸ್ತಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಪಾಕನ ಕುದಿಸ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ಪಾಕ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಎರಡು ಏಲಕ್ಕಿನ ಜಜ್ಜಿ ಸೇರಿಸ್ತಾ ಇದ್ದೀನಿ. ಇದರಿಂದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ಪಾಕ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಒಂದೆಳೆಗಿಂತ ಸ್ವಲ್ಪ ಜಾಸ್ತಿ ಪಾಕ ಬಂದಿರಬೇಕು. ಒಂದೆಳೆ ಬಂದು ಇನ್ನೊಂದೆಳೆಗೆ ಕಟ್ಟಾಗೋ ಥರ ಇರಬೇಕು. ಈ ಥರ ಪಾಕ ತಗೊಂಡ್ರೆ ಬಾದಾಮ್ ಪುರಿ ತುಂಬ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ಇದಾದ ನಂತರ ಕೊನೆಯಲ್ಲಿ ಗ್ಯಾಸ್ ಆಫ್ ಮಾಡಿ ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಇದರಿಂದ ಎಷ್ಟೇ ದಿನ ಇಟ್ಟರೂ ಕೂಡ ಬಾದಾಮ್ ಪುರಿ ತುಂಬ ಜ್ಯೂಸಿಯಾಗಿ ಇರುತ್ತೆ.
ಈಗ ಪಾಕನೂ ರೆಡಿ ಆಯಿತು. ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಹಿಟ್ಟನ್ನು ಕಲಸಿ ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಅದನ್ನು ಮತ್ತೊಂದು ಸಲ ಚೆನ್ನಾಗಿ ನಾದ್ಕೊಂಡು ಈ ಥರ ಸಣ್ಣ ಸಣ್ಣ ಹುರುಳಿನ ಮಾಡಿಕೊಂಡು ತಗೊಳ್ಬೇಕು. ಹಾಗೆ ಓಪನ್ ಆಗಿ ಇಟ್ಬಿಟ್ರೆ ಹಿಟ್ಟೆಲ್ಲ ಡ್ರೈ ಆಗಿಬಿಡುತ್ತೆ, ಹಾಗಾಗಿ ಮುಚ್ಚಿಡಿ. ಇದಾದ ನಂತರ ಹಚ್ಚಿ ಲಟ್ಸೋದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಈಗ ಈ ಹುರುಳಿಗಳನ್ನು ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಪೂರಿನ ಲಟ್ಟಿಸ್ತೀವಲ್ಲ ಅದೇ ಥರ ಲಟ್ಟಿಸ್ಬೇಕು. ಆದರೆ ಪೂರಿ ಅಷ್ಟು ದಪ್ಪ ಇರಬಾರ್ದು, ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಬಾದಾಮ್ ಪುರಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ನೋಡಿ ಎಷ್ಟೊಂದು ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ ಅಂತ. ಈಗ ಇದನ್ನು ನಾಲ್ಕು ಪದರ ಬರೋ ಹಾಗೆ ಎರಡು ಸಲ ಮಡಚಿ ತಗೊಳ್ಬೇಕು. ನೋಡಿ ಮಡಚಿದ್ದಾಗಿದೆ. ಹಿಂದ್ಗಡೆ ಸ್ವಲ್ಪ ಪ್ರೆಸ್ ಮಾಡಿ ನಿಧಾನಕ್ಕೆ ಲಟ್ಟಿಸ್ಬೇಕು. ಆ ಲೇಯರ್ಗಳೆಲ್ಲ ಒಂದಕ್ಕೊಂದು ಅಂಟ್ಕೊಂಡಿರಬಾರ್ದು, ಮುಂದ್ಗಡೆ ಓಪನ್ ಆಗಿರಬೇಕು. ಹಿಂದೆಗಡೆ ಮಾತ್ರ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ಒಂದು ಬಾದಾಮ್ ಪೂರಿನ ಲಟ್ಸಿ ರೆಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಮುಂದ್ಗಡೆಯಿಂದ ನೋಡಿದ್ರೆ ಎಲ್ಲ ಲೇಯರ್ಸ್ಗಳು ನೀಟಾಗಿ ಕಾಣಿಸ್ತಾ ಇದೆ. ಹಿಂದೆ ಮಾತ್ರ ಅದು ಪೂರ್ತಿಯಾಗಿ ಪೂರಿ ಥರ ಓಪನ್ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಪ್ರೆಸ್ ಮಾಡಿ ಲಟ್ಸಿದ್ದೀನಿ. ಇದೇ ಥರ ಎಲ್ಲ ಬಾದಾಮ್ ಪೂರಿನೂ ರೆಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಹಾಗೆ ಎಣ್ಣೆನ ಮುಂಚೆನೇ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಎಣ್ಣೆ ತುಂಬ ಕಾದಿರಬಾರ್ದು, ಮೀಡಿಯಮ್ ಆಗಿ ಕಾದಿರಬೇಕು. ತುಂಬ ಎಣ್ಣೆ ಕಾದಿದ್ರೆ ಹಾಕಿದ ತಕ್ಷಣವೇ ಕೆಂಪಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಮತ್ತು ಪೂರ್ತಿಯಾಗಿ ಇದನ್ನು ಕಡಿಮೆ ಉರಿನಲ್ಲಿನೇ ಫ್ರೈ ಮಾಡ್ಕೊಳ್ಬೇಕು. ಆ ಥರ ಕಡಿಮೆ ಉರಿನಲ್ಲಿ ಫ್ರೈ ಮಾಡಿದ್ರೆ ಮಾತ್ರ ಇದು ತುಂಬ ಗರ್ಗರಿಯಾಗಿ ಇರುತ್ತೆ. ಒಂದು ವೇಳೆ ಫ್ಲೇಮ್ನ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಬೇಗ ಫ್ರೈ ಆಗಿ ಆಮೇಲೆ ಅದು ಸಾಫ್ಟ್ ಆಗಿಬಿಡುತ್ತೆ. ಈಗ ನೋಡಿ ಕಡಿಮೆ ಉರಿನಲ್ಲಿ ಗರ್ಗರಿಯಾಗೋವರೆಗೂ ಬಾದಾಮ್ ಪುರಿನ ಫ್ರೈ ಮಾಡಿಕೊಂಡು ತಗೊಂಡಿದ್ದೀನಿ. ನೋಡ್ತಾ ಇದ್ದರೆ ಗೊತ್ತಾಗುತ್ತಲ್ವ, ತುಂಬಾ ಗರ್ಗರಿಯಾಗಿದೆ. ಅಷ್ಟರಲ್ಲಿ ಪಾಕ ಕೂಡ ಸ್ವಲ್ಪ ತಣ್ಣಗಾಗಿತ್ತು, ಹಾಗಾಗಿ ಅದನ್ನು ಮತ್ತೊಂದು ಸಲ ಲೈಟಾಗಿ ಬಿಸಿ ಮಾಡ್ಕೊಂಡು ತಗೊಂಡಿದ್ದೀನಿ. ಈಗ ಇದನ್ನು ನೆನೆಸಿಡೋದೇನು ಬೇಡ, ಆ ಕಡೆಗೊಂದ್ಸಲ ಈ ಕಡೆಗೊಂದ್ಸಲ ಡಿಪ್ ಮಾಡಿ ಇಮ್ಮಿಡಿಯೇಟಾಗಿ ಅದನ್ನು ಹೊರಗಡೆ ತೆಗೆದುಬಿಡಬೇಕು. ಯಾಕಂದರೆ ನಾವು ಗಟ್ಟಿ ಪಾಕ ಮಾಡ್ಕೊಂಡಿದ್ದೀವಲ್ವ, ಹಾಗಾಗಿ ಇಷ್ಟೇ ಸಾಕು. ಈಗ ನೋಡಿ ಒಂದು ಬ್ಯಾಚ್ ಬಾದಾಮ್ ಪೂರಿನ ಶುಗರ್ ಸಿರಪ್ಪಲ್ಲಿ ಅದ್ದಿ ರೆಡಿ ಮಾಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ತುರಿ ಹಾಕಿದ್ರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸೂಪರಾಗಿರುತ್ತೆ. ಇಷ್ಟು ಮಾಡೋಷ್ಟರಲ್ಲಿ ಸಕ್ಕರೆ ಪಾಕ ಎಲ್ಲ ತಣ್ಣಗಾಗಿ ಮತ್ತೆ ಅದು ಗಟ್ಟಿ ಆಗ್ತಾ ಬರ್ತಾ ಇರುತ್ತೆ. ಕೆಲವ್ರಿಗೆ ಗೊತ್ತಿರಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸಕ್ಕರೆ ಪಾಕ ಏನಾದರೂ ಈ ಥರ ಗಟ್ಟಿ ಆದರೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಮತ್ತೆ ಬಿಸಿ ಮಾಡ್ಕೊಳ್ಳಿ. ಬಿಸಿಯಾಗಿದ್ದಾಗ ಸಕ್ಕರೆ ಪಾಕ ತುಂಬ ತೆಳುವಾಗಿರುತ್ತೆ, ಬಾದಾಮ್ ಪುರಿಗೆ ಬೇಗ ಹೊಂದ್ಕೊಳ್ಳುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ಬಾದಾಮ್ ಪುರಿನ ಮಾಡ್ಕೊಳ್ಳೋದಾದರೆ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ಳಿ. ಒಂದೇ ಸಲ ಎಲ್ಲನೂ ಲಟ್ಸಿ ಇಟ್ಕೊಂಡು ಆ ನಂತರ ಒಂದೇ ಸಲ ಎಲ್ಲನೂ ಫ್ರೈ ಮಾಡ್ಕೊಂಡ್ಬಿಡಿ, ಅಂದರೆ ಫ್ರೈ ಮಾಡಿ ಫ್ರೈ ಮಾಡಿ ಇಟ್ಕೊಳ್ಳಿ ಗರ್ಗರಿಯಾಗಿ. ಆ ನಂತರ ಬಿಸಿ ಮಾಡಿ ಪಾಕದಲ್ಲಿ ಅದ್ದಿ ಅದ್ದಿ ತೆಗೆದ್ರೆ ತುಂಬ ಸುಲಭ ಆಗುತ್ತೆ. ನಾನು ಕೂಡ ಕೊನೆಯಲ್ಲಿ ಹಾಗೆ ಮಾಡಿದೆ, ಎಲ್ಲನೂ ಲಟ್ಸಿ ಇಟ್ಕೊಂಡು ಎಲ್ಲನೂ ಒಟ್ಟಿಗೆ ಫ್ರೈ ಮಾಡಿಕೊಂಡು ಆ ನಂತರ ಸಕ್ಕರೆ ಪಾಕನ ಬಿಸಿ ಮಾಡಿಕೊಂಡು ಒಂದೊಂದಾಗಿ ಅದ್ದಿ ಅದ್ದಿ ತೆಗೆದ್ಬಿಟ್ಟೆ. ಈ ಥರ ಮಾಡೋದ್ರಿಂದ ತುಂಬ ಸುಲಭ ಆಗಿಬಿಡುತ್ತೆ ಮತ್ತು ಬೇಗ ಆಗುತ್ತೆ. ಈಗ ನೋಡಿ, ಎಲ್ಲ ಬಾದಾಮ್ ಪುರಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊನೆಯದಾಗಿ ಇದಕ್ಕೆ ಒಣಕೊಬ್ಬರಿ ತುರಿಯಿಂದ ಗಾರ್ನಿಷ್ ಮಾಡಿದ್ರೆ ನೋಡೋದಕ್ಕೆ ಬ್ಯೂಟಿಫುಲ್ಲಾಗಿ, ತಿನ್ನೋದಕ್ಕೆ ತುಂಬ ಗರ್ಗರಿಯಾಗಿ, ಜ್ಯೂಸಿಯಾಗಿ ಸಖತ್ತಾಗಿರೋ ಬಾದಾಮ್ ಪುರಿ ರೆಡಿಯಾಗತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.